ನಮಸ್ಕಾರ ಸ್ನೇಹಿತರೆ, ನಮ್ಮ Dhanush Healer ಚಾನೆಲ್ಗೆ ಸ್ವಾಗತ. ಇಂದಿನ ವೇಗದ ಬದುಕಿನಲ್ಲಿ ಒತ್ತಡ, ಆತಂಕಗಳು ನಮ್ಮ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತಿವೆ. ಇಂತಹ ಸನ್ನಿವೇಶದಲ್ಲಿ ನಮ್ಮ ಪೂರ್ವಜರು ರೂಢಿಸಿಕೊಂಡಿದ್ದ ಪ್ರಾಚೀನ ಕನ್ನಡದ ಚಿಕಿತ್ಸಾ ಪದ್ಧತಿಗಳು ಆಧುನಿಕ ಸಮಸ್ಯೆಗಳಿಗೆ ಒಂದು ಅದ್ಭುತ ಪರಿಹಾರ ನೀಡಬಲ್ಲವು. ದೇಹ, ಮನಸ್ಸು, ಆತ್ಮದ ಸಮಗ್ರ ಆರೋಗ್ಯಕ್ಕೆ ಒತ್ತು ನೀಡುವ ಈ ಪದ್ಧತಿಗಳು ಇಂದಿಗೂ ಹೇಗೆ ಪ್ರಸ್ತುತ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ನಾಡಿನ ಇತಿಹಾಸದಲ್ಲಿ ಮೂರು ಪ್ರಮುಖ ಚಿಕಿತ್ಸಾ ಪದ್ಧತಿಗಳು ಹಾಸುಹೊಕ್ಕಾಗಿವೆ. ಮೊದಲನೆಯದು ಆಯುರ್ವೇದ. ಇದು ಜೀವನದ ವಿಜ್ಞಾನ ಎಂದೇ ಪ್ರಸಿದ್ಧ. ದೋಷಗಳನ್ನು ವಾತ, ಪಿತ್ತ, ಕಫ ಸಮತೋಲನಗೊಳಿಸುವ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ವಿಧಾನ. ಎರಡನೆಯದು ಯೋಗ. ಕೇವಲ ದೈಹಿಕ ಆಸನಗಳಲ್ಲ, ಬದಲಾಗಿ ಮನಸ್ಸು ಮತ್ತು ದೇಹವನ್ನು ಒಂದುಗೂಡಿಸುವ ಆಧ್ಯಾತ್ಮಿಕ ಅಭ್ಯಾಸ. ಇದು ನಮ್ಮ ದೇಹಕ್ಕೆ ನಮ್ಯತೆ, ಶಕ್ತಿ ನೀಡುತ್ತೆ, ಜೊತೆಗೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಮೂರನೆಯದು ನಿಸರ್ಗ ಚಿಕಿತ್ಸೆ. ಇದು ಪ್ರಕೃತಿಯೇ ಶ್ರೇಷ್ಠ ವೈದ್ಯ ಎಂದು ನಂಬುತ್ತದೆ. ಬಹುಶಃ ಕೆಲವರಿಗೆ ಅನ್ಸ್ಬಹುದು, ಈ ಪ್ರಾಚೀನ ಪದ್ಧತಿಗಳು ಆಧುನಿಕ ವಿಜ್ಞಾನಕ್ಕೆ ಹೇಗೆ ಹೊಂದಿಕೊಳ್ಳುತ್ತವೆ ಅಂತ. ಆಯುರ್ವೇದ, ಯೋಗ ಮತ್ತು ನಿಸರ್ಗ ಚಿಕಿತ್ಸೆಯ ಸಕಾರಾತ್ಮಕ ಪರಿಣಾಮಗಳನ್ನು ಆಧುನಿಕ ವೈಜ್ಞಾನಿಕ ಅಧ್ಯಯನಗಳು ಇಂದು ಹೆಚ್ಚು ಹೆಚ್ಚು ದೃಢಪಡಿಸ್ತಿವೆ. ಉದಾಹರಣೆಗೆ, ಯೋಗವು ಒತ್ತಡವನ್ನು ಕಡಿಮೆ ಮಾಡ್ತದೆ, ರಕ್ತದೊತ್ತಡವನ್ನು ನಿಯಂತ್ರಿಸ್ತದೆ ಅಂತ ಸಾಬೀತಾಗಿದೆ. ಆಯುರ್ವೇದದ ಗಿಡಮೂಲಿಕೆಗಳ ಪರಿಣಾಮಕಾರಿತ್ವ, ನಿಸರ್ಗ ಚಿಕಿತ್ಸೆಯ ಚಿಕಿತ್ಸಾ ವಿಧಾನಗಳ ಪ್ರಯೋಜನಗಳ ಕುರಿತು ಅನೇಕ ಸಂಶೋಧನೆಗಳು ನಡೆದಿವೆ. ಈ ಪ್ರಾಚೀನ ಜ್ಞಾನದ ಹಿಂದಿನ ವೈಜ್ಞಾನಿಕ ಆಧಾರವನ್ನ ಅರ್ಥ ಮಾಡಿಕೊಂಡ್ರೆ ಅದರ ನಿಜವಾದ ಶಕ್ತಿ ನಿಮಗೆ ಮನದಟ್ಟಾಗುತ್ತೆ. ಈ ಪ್ರಾಚೀನ ಪದ್ಧತಿಗಳನ್ನ ನಮ್ಮ ಇಂದಿನ ಜೀವನಕ್ಕೆ ಹೇಗೆ ಅಳವಡಿಸಿಕೊಳ್ಬಹುದು? ತುಂಬಾ ಸರಳ. ಪ್ರತಿದಿನ ಕೇವಲ ಹದಿನೈದು ಇಪ್ಪತ್ತು ನಿಮಿಷ ಯೋಗಾಭ್ಯಾಸ ಮಾಡಿ. ಇದು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡಿ ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸ್ತದೆ. ಆಯುರ್ವೇದದ ಪ್ರಕಾರ ನಿಮ್ಮ ದೇಹ ಪ್ರಕೃತಿಗೆ ಸೂಕ್ತವಾದ ಆಹಾರ ಸೇವಿಸಿ. ಇದರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಧ್ಯಾನ ಮತ್ತು ಮೈಂಡ್ಫುಲ್ನೆಸ್ ಅಭ್ಯಾಸ ಮಾಡಿ. ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಪ್ರಾಚೀನ ಕನ್ನಡದ ಚಿಕಿತ್ಸಾ ಪದ್ಧತಿಗಳು ಕೇವಲ ರೋಗಗಳನ್ನು ಗುಣಪಡಿಸುವುದಷ್ಟೇ ಅಲ್ಲ, ಬದಲಾಗಿ ನಮ್ಮ ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಒಂದು ಸಮಗ್ರ ದೃಷ್ಟಿಕೋನವನ್ನು ನೀಡುತ್ತವೆ. ಇವು ದೇಹ, ಮನಸ್ಸು ಮತ್ತು ಆತ್ಮದ ನಡುವಿನ ಸಂಪರ್ಕವನ್ನು ಬಲಪಡಿಸುತ್ತವೆ. ಈ ಅಭ್ಯಾಸಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಹೆಚ್ಚು ಸಾಮರಸ್ಯದಿಂದ ಕೂಡಿದ ಮತ್ತು ಸಂತೃಪ್ತ ಬದುಕನ್ನು ನಡೆಸಬಹುದು. ನೆನಪಿಡಿ, ಆರೋಗ್ಯ ಎಂದರೆ ಕೇವಲ ರೋಗವಿಲ್ಲದಿರುವುದು ಮಾತ್ರವಲ್ಲ, ಅದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಮತೋಲನ. ನಮ್ಮ ಪೂರ್ವಜರು ನಮಗೆ ನೀಡಿರುವ ಈ ಜ್ಞಾನದ ಅಮೂಲ್ಯ ಕೊಡುಗೆಯನ್ನ ಬಳಸಿಕೊಂಡು ನೀವು ಆರೋಗ್ಯಕರ ಮತ್ತು ನೆಮ್ಮದಿಯ ಜೀವನವನ್ನು ರೂಪಿಸಿಕೊಳ್ಳಬಹುದು.
ಈ ಪ್ರಾಚೀನ ಪದ್ಧತಿಗಳನ್ನ ನಿಮ್ಮ ದೈನಂದಿನ ಜೀವನದ ಭಾಗವಾಗಿಸಲು ಇಂದೇ ಮೊದಲ ಹೆಜ್ಜೆ ಇಡಿ. ಅವುಗಳ ವೈಜ್ಞಾನಿಕ ಪುರಾವೆಗಳನ್ನ ಅರ್ಥ ಮಾಡಿಕೊಂಡು ನಿಮ್ಮ ಅನುಭವದಿಂದಲೇ ಅವುಗಳ ಶಕ್ತಿಯನ್ನ ಅರಿಯಿರಿ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇವೆ. ಹೆಚ್ಚಿನ ಆರೋಗ್ಯ ಸಲಹೆಗಳು ಮತ್ತು ಮಾಹಿತಿಗಳಿಗಾಗಿ Dhanush Healer ಅನ್ನ ಫಾಲೋ ಮಾಡಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.